bjp ಇದೆಯಲ್ಲ, ಅದರದ್ದು ಉದ್ದೇಶ ಏನು ಅನ್ನುವಂಥದ್ದನ್ನ ಅದರ ಮೇಲ್ನೋಟದ ಚಹರೆಗಳಲ್ಲೇ ಗೊತ್ತಾಗಿದೆ. ಇವತ್ತು ಅರ್ಥ ಮಾಡ್ಕೊಂಡು ನಮ್ಮ ಜನ ಎಚ್ಚರಗೊಂಡ್ರೆ ಸರಿ, ಇಲ್ಲ ನಾವು ಅರ್ಥ ಮಾಡ್ಕೊಳ್ಳಿಲ್ಲ, ನಮ್ಮವೇ ಅಲ್ಲೋ ಇವ ಕುಮಾರಸ್ವಾಮಿನೋ ಯಡಿಯೂರಪ್ಪನೋ ಮತ್ತೊಬ್ಬರು ಈ ಅಶೋಕ ಇಂಥವರೆಲ್ಲ ಹೋಗಿ ಅವ್ರು ಬಾಟ ಹಿಡ್ಕೊಂಡು ಓಡಾಡ್ತಾ ಇದ್ರೆ ನಮ್ಗೇನೋ ಸಿಗುತ್ತೆ ಅಂತ ನಾಳೆ ಇವ್ರನ್ನೆಲ್ಲ ಜೈಲಿಗೆ ಹಾಕ್ತಾರೆ ಅವರು. ಬರ್ದಿಟ್ಕೊಳ್ಳಿ ಇದನ್ನ. ಇವ್ರು ಮಾತಾಡೋದಕ್ಕೆ ಸ್ವಾತಂತ್ರ್ಯವೇ ಇಲ್ದಂಗೆ ಮಾಡ್ತಾರೆ. ಇವ್ರು ಸಂಪಾದನೆ ಮಾಡಿರುವ ಕೋಟ್ಯಾಂತರ ರೂಪಾಯಿ ಆಸ್ತಿಯನ್ನ ಸರ್ಕಾರ ವಶಪಡಿಸ್ಕೊಳ್ಳುತ್ತೆ. ಸರ್ಕಾರದ ಸಂವಿಧಾನದ ಚಹರೆಗಳೇ ಬದಲಾಗಿ ಹೋಗ್ತವೆ. ನೋಡಿ, bjp ಅಂತಾನೆ ಯಾಕೆ ಹೆಸರಿಟ್ಕೊಂಡಿದ್ರು ಅದೇನೋ ಗೊತ್ತಿಲ್ಲ. ಅದು ಬಿ ಅಂದ್ರೆ ಭಾರತೀಯನೂ ಆಗ್ಬೋದು, ಬ್ರಾಹ್ಮಣನೂ ಆಗ್ಬೋದು. ಆಮೇಲೆ ಇನ್ನೊಂದು, ಅವ್ರು ಕಮಲ ಗುರುತಿಟ್ಕೊಂಡಿದಾರಲ್ಲ, ಯಾರಾದ್ರೂ ಯೋಚನೆ ಮಾಡಿದಾರ ಯಾಕೆ ಅವ್ರು ಕಮಲ ಇಟ್ಕೊಂಡಿದ್ದಾರೆ ಅಂತ? ಯಾರನ್ನ ಕೇಳಿದ್ರೆ ಪಾಪ ಎಲೆಕ್ಷನ್ ಕಮಿಷನ್ ಅವ್ರು ಕೊಟ್ಟಿರ್ತಾರೆ, ಅದಕ್ಕೆ ಇಟ್ಕೊಂಡವ್ರೆ. ಕಾಂಗ್ರೆಸ್ನವ್ರ ಕೈ, JDSನವರು ಆ ಹೆಂಗಸು ಹುಲ್ಲುವರೆ ಹೊತ್ತ ಹೆಂಗಸು, ಇವ್ರು ಕಮಲ ಯಾಕೆ ಇಟ್ಕೊಂಡಿದ್ದಾರೆ? ತುಂಬಾ ಯೋಚನೆ ಮಾಡಿದ್ರೆ ಹೊಳೆಯುತ್ತೆ. ಸ್ವಲ್ಪ ಪುರಾಣ ಗೊತ್ತಿರ್ಬೇಕು ನಿಮ್ಗೆ. ವಿಷ್ಣುವಿನ ನಾಭಿಯೊಳಗಡೆ ಕಮಲ ಹುಟ್ಟುತ್ತೆ. ಆ ಕಮಲ ಬ್ರಾಹ್ಮಣ್ಯದ ಉಗಮ ಸ್ಥಾನ, ಅಲ್ಲಿ ಬ್ರಹ್ಮ ಹುಟ್ಟದು. ಹೆಂಗಿದೆ ನೋಡಿ ಸಂಕೇತ. ಆಮೇಲೆ ಪರಶುರಾಮನ ಬಗ್ಗೆ ಥೀಮ್ ಪಾರ್ಕ್ ಎಲ್ಲ ಮಾಡ್ತಾರೆ. ಪಾಪ ನಮ್ಮ ಸುನೀಲ್ ಕುಮಾರ್ಗೆ ಅದೆಷ್ಟು ದುಡ್ಡು ಸಿಕ್ತೋ ಇಲ್ವೋ ಗೊತ್ತಿಲ್ಲ, ಅವ್ರು ಗೋಳಾಡ್ತಾ ಇದ್ದಾರೆ ಪರಶುರಾಮನ ವಿಗ್ರಹ ಬಿದ್ದೋಯ್ತೋ ಏನೋ ಅಂತ ಹೇಳಿ. ಥೀಮ್ ಪಾರ್ಕ್, ಆತನನ್ನ ಕನ್ನಡದವನು ಅಂತ ಬೇರೆ ಹೇಳ್ತಾರೆ. ಪರಶುರಾಮನ ನಾನು ಅಲ್ಲಿದ್ದಾಗ ಕಂಡ ಒಂದು ದೃಶ್ಯ ಆಗಾಗ ಕಾಣ್ತಾ ಇದ್ದಿದ್ದೇನು ಅಂದ್ರೆ, ಈ RSS ವಿಶ್ವ ಹಿಂದೂ ಪರಿಷತ್ತಿನ ಸಭಾಂಗಣದಲ್ಲಿ ಈ ತರ ಬ್ಯಾಕ್ ಡ್ರಾಪ್ ಇರೋದಲ್ಲ, ಅಲ್ಲಿ ಪರಶುರಾಮನ ಫೋಟೋ ಹಾಕೋರು, ಕೊಡ್ಲಿ ಹಿಡ್ಕೊಂಡಿರೋದು ಪರಶುರಾಮನ ಫೋಟೋ. ಏನಿದು ಪರಶುರಾಮ, ನಮ್ಗೇನು ಗೊತ್ತಾಗ್ತಾ ಇರ್ಲಿಲ್ಲ. ಇವತ್ತು ನಮ್ಮ ಜನಕ್ಕೂ ಗೊತ್ತಾಗಲ್ಲ. 92ನೇ ಇಸ್ವಿ ಡಿಸೆಂಬರ್ 6ನೇ ತಾರೀಕು ಬಾಬ್ರಿ ಮಸೀದಿ ಉಳಿಸಿದ ತರುವಾಯ ಈಗ ಹುಲ್ಲು ಬಾಣ ಇಟ್ಕೊಂಡು ಕೂದಲು ಕೆದ್ಕೊಂಡಿರೋ ರಾಮನ್ ಫೋಟೋ ಹಾಕ್ತಾರೆ. ಈಗ ಪರಶುರಾಮನ್ ತೆಗೆದಿಟ್ಬಿಟ್ಟವ್ರೆ. ಈಗಲೂ ಅಲ್ಲೆಲ್ಲ ಇಟ್ಟಿದ್ದಾರೆ. ನಮ್ಮ BKS Verma ಅಂತ ಒಬ್ಬರು ಕಲಾವಿದರು ಅವರು ಬರೆದಿರುವಂತ ಒಂದು ಚಿತ್ರ ಅದು. ಪರಶುರಾಮನ್ ಯಾಕೆ ಆದರ್ಶವಾಗಿ ಇಟ್ಕೊಂಡಿದ್ದಾರೆ? ಮೂರು ಕಾರಣಕ್ಕೆ. ಮಹಿಳೆ ತಾಯಿಯಾದರೂ ಅವಳು ಸ್ವಾತಂತ್ರ್ಯವನ್ನ ಬಯಸಿದ್ರೆ ಅವಳ ತಲೆಯನ್ನು ಕತ್ತರಿಸಬೇಕು, ಮಹಿಳಾ ಸ್ವಾತಂತ್ರ್ಯದ ನಿರಾಕರಣೆ. ಶೂದ್ರರಿಗೆ ವಿದ್ಯೆಯನ್ನು ಕೊಡಬಾರದು, ಕರ್ಣನ ಪ್ರಸಂಗ ನೆನಪು ಮಾಡ್ಕೊಳ್ಳಿ. ಆಮೇಲೆ ಮೂರನೇದು, 21 ಸಲ ಭೂಪ್ರದಕ್ಷಿಣೆ ಮಾಡಿ ಇಡೀ ಕ್ಷತ್ರಿಯರನ್ನೆಲ್ಲ ಕೊಂದು ಬ್ರಾಹ್ಮಣ ರಾಜ್ಯದ ಸ್ಥಾಪನೆ ಪರಶುರಾಮನ ಉದ್ದೇಶ. ಇವತ್ತಿಗೂ ವಿಪ್ರ ಸಂಘಟನೆಗಳು, ಬ್ರಾಹ್ಮಣ ಸಂಘಟನೆಗಳ ಲೋಗೋದೊಳಗಡೆ ಪರಶುರಾಮನ ಚಿತ್ರ ಇರುತ್ತೆ, ಗಮನಿಸಿ. ಅವರಿಗೆ ಪರಶುರಾಮ ಆದರ್ಶ, ನಮಗೆ ಸುಮ್ಮನೆ ರಾಮ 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 ಅಯ್ಯೋ ರಾಮ ಅಂತ ಹೇಳ್ತಾವ್ರೆ. ನಮಗೆ ರಾಮನ್ ನಮ್ಮ ತಲೆ ಕಟ್ತಾರೆ, ಓಟ್ ತಂದು ಕೊಡ್ತಾನೆ ರಾಮ ಎಷ್ಟೇ ಆಗಲಿ ಅಂತೇಳಿ ಪರಶುರಾಮನ್ನ ಅವ್ರು ಇಟ್ಕೊಳ್ತಾರೆ, ಅಂತರಂಗದಲ್ಲಿ ಇಟ್ಕೊಳ್ತಾರೆ. ಈ ಸಂಕೇತಗಳನ್ನ ಗ್ರಹಿಸಿ.